ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಕೊತ್ತಕೋಟೆ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಇದೇ ವೇಳೆ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಗ್ಯಾಸ್ ಸ್ಟೌವ್, ಆಯುಷ್ಮಾನ್ ಭಾರತ್ ಫಲಾನುಭವಿಗಳಿಗೆ ಆರೋಗ್ಯ ಕಾರ್ಡ್ಗಳನ್ನು ವಿತರಿಸಲಾಯಿತು.
ಏನೋ ID proof ಆಗಲಿ, ಆಧಾರ್ ಕಾರ್ಡ್ ಆಗಲಿ.
ಉಜ್ವಲ
ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಕಲಾ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಪಡೆದಿದ್ದು ಸೌದೆ ಒಲೆಯಿಂದ ಮುಕ್ತಿ ದೊರೆತಿದೆ ಎಂದರು.
ನಾವು ಶಾಲೆಗೆ ಹೋಗುವ ಮಕ್ಕಳಿಗೆ ಊಟ ಬೇಗ ಮಾಡಬಹುದು, ಬೇಗ ಊಟ ಆಗುತ್ತೆ. ಇಂದಿನ ಕಾಲದಲ್ಲಿ ಕಟ್ಟಿಗೆ ತಂದು ತಲೆ ಮೇಲೆ ಎತ್ಕೊಂಡು ಬಂದು ಊಟ ಮಾಡಬೇಕಾದ್ರೆ ಜಾಸ್ತಿ ಟೈಮ್ ತಗೊತಾ ಇದ್ದು, ಆದರೆ ಕಟ್ಟಿಗೆಯಲ್ಲಿ ಊಟ ಮಾಡಿದ್ರೆ ನಮಗೆ ಹೊಗೆ ಬರುತ್ತೆ, ಹೊಗೆಯಿಂದ ಕಣ್ಣುಗಳಿಗೆ ಎಫೆಕ್ಟ್ ಆಗುತ್ತೆ. ಅದೆಲ್ಲ ಇಲ್ದಿರ ಈಗ ಉಜ್ವಲ ಗ್ಯಾಸ್ ಅಂತ ಉಚಿತವಾಗಿ narendra modi ಸರ್ ಕೊಟ್ಟಿದ್ದಾರೆ. ಸಬ್ಸಿಡಿ ಕೂಡ 300 ರೂಪಾಯಿ ಕೊಡ್ತಾ ಇದ್ದಾರೆ. ಎಲ್ಲ ಮಹಿಳೆಯರಿಗೂ ಜಾಸ್ತಿ ಅನುಕೂಲ ಇದೆ ಇದರಿಂದ.
ಇದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ.
ಮತ್ತೋರ್ವ ಫಲಾನುಭವಿ ಬಾಬಾಜಾನ್, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆಯಡಿ ಜೀವ ವಿಮೆ ಪಡೆದಿದ್ದು ಅಪಘಾತ ಸಂದರ್ಭಗಳಲ್ಲಿ ಹಣ ಸಹಾಯ ದೊರೆಯಲಿದೆ ಎಂದು ಹೇಳಿದರು.
ಇದು ಯೋಜನೆ ಮಾಡಿಸೋದ್ರಿಂದ ನಮ್ಮ ಬ್ಯಾಂಕ್ ಅಕೌಂಟಿನಿಂದ ವರ್ಷಕ್ಕೆ 20 ರೂಪಾಯಿ ಕಟ್ಟಾಗುತ್ತೆ. ಇದು ಕಟ್ಟಾಗುವುದರಿಂದ ನಮಗೆ ಇನ್ಶೂರೆನ್ಸ್ ಆಗುತ್ತೆ. ಈ ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತಗಳು ಹೆಚ್ಚಾಗ್ತಾ ಇದ್ದಾವೆ. ಇದರಲ್ಲಿ ಇದು ಇನ್ಶೂರೆನ್ಸ್ ಮಾಡಿಸುವುದರಿಂದ ಕೈಕಾಲು ಏನಾದರೂ ಅಪಘಾತ ಆಗಿ ಗಾಯಗಳಾದರೆ ಅದಕ್ಕೆ ಹಣವನ್ನು ಬರುತ್ತೆ. ಅದೇ ರೀತಿ ಅಪಘಾತ ಆಗಿ ಸಾವಿಗೀಡಾದರೆ ಇದು 2 ಲಕ್ಷ ರೂಪಾಯಿ ತನಕ ನಮಗೆ ಭೀಮಾ ಯೋಜನೆ ಬರುತ್ತೆ. ಇದು ಮಾಡಿಸುವುದರಿಂದ ಪ್ರತಿಯೊಬ್ಬರಿಗೂ ಅನುಕೂಲವಾಗುತ್ತೆ.
ಎಂ.ಈಶ್ವರಪ್ಪ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ಸಹಾಯಧನ ದೊರೆಯುತ್ತಿರುವುದರಿಂದ ಕೃಷಿ ಚಟುವಟಿಕೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
PM Kisan ಯೋಜನೆಯಿಂದ ನಮಗೆ 4 ತಿಂಗಳ ಒಮ್ಮೆಗೆ 2000 ರೂಪಾಯಿ ಬರುತ್ತದೆ. 3 ಕಂತು 6000. ಇದು ನಾವು ಫಲಾನುಭವಿಗಳಿಗೆ ಗೊಬ್ಬರಗೆ, ಬಿತ್ತನೆ ಎಲ್ಲ ಅನುಕೂಲ.